ಮಾಡಿದ್ರು ಹೇಳ್ಕೊಳಕ್ಕಾಗಲ್ಲ. ಇವೆಲ್ಲ ಚೆನ್ನಾಗಿ ಇವತ್ತು ಹೆಡ್ಲೈನ್ಸ್ ಅಲ್ಲಿ ಓಡುತ್ತೀವಿ, ಏನ್ ಮಾಡೋದು? ನಾನು ಕೆಲವ್ರನ್ನ ಬೈಯೋದ್ ನಿಲ್ಲಿಸ್ದಾಗಿಂದ ನಿಮಗೂ ಟಿ ಆರ್ ಪಿ ಕಡಿಮೆ ಆಗಿದೆ.
ಮಕ್ಕಳ ಸ್ಕಾಲರ್ಶಿಪ್ ಬರ್ತಾ ಇಲ್ಲ ಇದು.
ಸ್ಕಾಲರ್ಶಿಪ್ ಇದು ಆ, ಅದು ಗೌರ್ಮೆಂಟ್ ಡಿಲೇ ಆಗಿದೆ. ಆ, ಇದು ಬಹಳಷ್ಟು ಜನ ನಾನು ಇವತ್ತು ಪ್ರೀತಿ ಪ್ರೇಮದ ಬಗ್ಗೆ, ಇವತ್ತು ಪ್ರೇಮಿಗಳ ದಿನಾಚರಣೆ, ನಾನು ಹೇಳ್ತಾ ಇರ್ತೀನಿ, ಪ್ರೀತಿ ಅಂದ್ರೆ ಏನು? ಬೈಕಿನ ಹಿಂದೆ ಖಾಲಿ ಇರೋ ಸೀಟ, ಕಾಡುವ ಒಂಟಿತನಕ್ಕೆ ಉತ್ತರವ, ಮನೆಯಲ್ಲಿ ಸಿಗದನ್ನ ಮತ್ತೆಲ್ಲೋ ಹುಡುಕುವ ಪ್ರಯತ್ನವ? What exactly love mean? ಪ್ರೀತಿ ಅಂದ್ರೆ ಪದೇ ಪದೇ ಪ್ರೀತಿಸ್ಬೇಕು, ಪದೇ ಪದೇ ಪ್ರೀತಿಸ್ಬೇಕು, ಸಾಧ್ಯ ಆದ್ರೆ ಒಬ್ಬರನ್ನೇ ಪ್ರೀತಿಸ್ಬೇಕು. ಆದ್ರೆ ಪ್ರೀತಿಯಲ್ಲೂ ಸ್ವಾರ್ಥ ಇದೆ. I love you ಪದದಲ್ಲಿ I first ಇರುತ್ತೆ, you last ಇರುತ್ತೆ. ಮೀ ಟು ಅಲ್ಲಿ ಮೀ ಫಸ್ಟ್ ಇರುತ್ತೆ, ಟು ಲಾಸ್ಟ್ ಇರುತ್ತೆ. ನಾವು ಒಬ್ಬ ಒಬ್ಬ ಹುಡುಗ ಒಬ್ಬ ಹುಡುಗಿನ ಪ್ರೀತಿಸೋದು ಆ ಹುಡುಗಿ ಅವ್ನ ಲೈಫಲ್ಲಿ ಇದ್ರೆ ಅವ್ನ್ ಚೆನ್ನಾಗಿರ್ತಾನೆ ಅಂತ, ಅವಳು ಚೆನ್ನಾಗಿರ್ಲಿ ಅಂತಲ್ಲ. ಅಕಸ್ಮಾತ್ ಒಬ್ಬ ಹುಡುಗ ಒಬ್ಬ ಹುಡುಗಿನ ಪ್ರೀತಿಸೋದು ಅವಳು ಚೆನ್ನಾಗಿರ್ಲಿ ಅನ್ನಕ್ಕೆ ಆದ್ರೆ, ಅವ್ರ ಮನೇಲಿ ಯಾವ್ದೋ ಒಂದು ಮದುವೆ ಫಿಕ್ಸ್ ಮಾಡಿದಾಗ ಆಲ್ the best ಹೇಳ್ಬೇಕು. ಡಾಬಾಗೂ ಕಾಂಡಿಮೆಂಟ್ ಗೆಸ್ಟ್ ಯಾಕೆ ಆಗ್ಬೇಕು ಅಲ್ವಾ? ಪ್ರೀತಿಯಲ್ಲೂ ಒಂದು ಸ್ವಾರ್ಥ ಇರುತ್ತೆ. ಸಾಧ್ಯ ಆದಷ್ಟು ಅದಾಗಲಿ. ನಾನು ನಂಬಿರೋದಿಷ್ಟೇ. ಆ, ನಾನೆಲ್ಲ ಹುಡುಗಿರಿಗೂ ಒಂದು ಹೇಳಕ್ ಇಷ್ಟಪಡ್ತೀನಿ. ನೀನ್ ಇಷ್ಟಪಟ್ಟಿರೋ ಹುಡುಗ ಗ್ರೇಟ್ ಅಲ್ಲ ಅಂತ ಹೇಳ್ತಿಲ್ಲಮ್ಮ, ನಿಮ್ಮ ಅಪ್ಪ ಅಷ್ಟು ಗ್ರೇಟ್ ಆಗಕ್ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೀನಿ. ಹುಡುಗರಿಗೂ ಹೇಳ್ತಿದ್ದೀನಿ, ನೀನ್ ಇಷ್ಟಪಟ್ಟ ಹುಡುಗಿ ಒಳ್ಳೆಯವಳಲ್ಲ ಅಂತ ಹೇಳ್ತಾ ಇಲ್ಲ, ನಿಮ್ಮ ಅಮ್ಮ ಅಷ್ಟು ಒಳ್ಳೆಯವಳಾಗಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಒಳ್ಳೇದಾಗಲಿ.
ಸರ್, ಪ್ರದೀಪ್ ಈಶ್ವರ್ ಅವರು.
ಮೋಟಿವೇಟರ್ ಆಗಿ ಗುರುತಿಸ್ಕೊಂಡಿದ್ದೀನಿ. ಬಿಗ್ ಬಾಸ್ಗೆ ಹೋಗಿ ಬಂದೆ. ಟೀಚರ್ ಆಗಿ ಪರಿಶ್ರಮ ಕಟ್ಟಿ ಸಕ್ಸಸ್ ಆಗ್ತೀನಿ. ರಾಜಕಾರಣಿಯ ಎಮ್ ಎಲ್ ಎ ಆಗಿ ರಾಜಕಾರಣಿಯಾಗೂ ಸಕ್ಸಸ್ ಆಗಿದ್ದೀನಿ. ನನಗೆಲ್ಲ ಭರವಸೆ ಇದೆ. ಸರಸ್ವತಿ ಒಲ್ದಿದ್ದಾಳೆ, ಲಕ್ಷ್ಮೀದೇವಿ ಜೊತೆಯಲ್ಲಿರುತ್ತೆ. ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
Thank you sir, thank you.